ಹಾಯ್, ಹೆಲೋ, ನಮಸ್ಕಾರ. Welcome to my YouTube channel. ಇವತ್ತು ನವರಾತ್ರಿಯ ಮೂರನೇ ದಿನದ ಪೂಜೆಯ ಬಗ್ಗೆ ನಿಮಗೆಲ್ಲರ ಜೊತೆ ಇವತ್ತು ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನವರಾತ್ರಿಯ ಮೂರನೇ ದಿನ ಆಗಿರೋದ್ರಿಂದ ನಾವು ಚಂದ್ರಘಂಟಾ ದೇವಿಯನ್ನು ಪೂಜೆ ಮಾಡ್ತೀವಿ. ಈಕೆಯು ಸಹ ದುರ್ಗೆಯ ಮೂರನೇ ಅವತಾರ ಆಗಿರ್ತಾಳೆ ಅಂತೇಳಿ ನಾವು ನಂಬಿರ್ತೀವಿ. ಹಾಗೆ ಅವಳ ಹಣೆಯ ಮೇಲೆ ಚಂದ್ರಾಕಾರದ ಗಂಟೆ ಇರೋದ್ರಿಂದ ಈಕೆಯ ಹೆಸರು ಚಂದ್ರಘಂಟಾ ದೇವಿ ಅಂತ ಬಂದಿದೆ ಅನ್ನೋ ಒಂದು ಪುರಾಣ ಕೂಡ ಇದೆ. ಹಾಗೆ ಈಕೆಯು ತಾಯಿ ಪಾರ್ವತಿಯ ಮದುವೆಯ ರೂಪ ಅಂತಲೂ ಸಹ ನಾವು ಪರಿಗಣಿಸಲಾಗುತ್ತದೆ. ಚಂದ್ರಘಂಟಾ ದೇವಿಯನ್ನು ನಾವು ಏನಕ್ಕೋಸ್ಕರ ಪೂಜೆ ಮಾಡಬೇಕಂತ ಹೇಳಿದ್ರೆ, ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಭಯವನ್ನು ದೂರ ಆಗಿಸೋದಕ್ಕೆ ಚಂದ್ರಘಂಟಾ ದೇವಿಯನ್ನು ಪೂಜಿಸಲಾಗುತ್ತೆ. ಹಾಗೆ ಧೈರ್ಯ ಮತ್ತು ಶಕ್ತಿ ಹೆಚ್ಚಾಗೋದಕ್ಕೋಸ್ಕರ ನಾವು ಚಂದ್ರಘಂಟಾ ದೇವಿಯನ್ನು ಪೂಜಿಸ್ತೀವಿ. ಹಾಗೆ ಮನಸ್ಸಿಗೆ ಶಾಂತಿ ಮತ್ತು ಸಮತೋಲನ ದೊರೆಯೋದಕ್ಕೋಸ್ಕರ, ಹಾಗೆ ದುಷ್ಟ ಶಕ್ತಿಗಳಿಂದ ರಕ್ಷಣೆ ದೊರೆಯೋದಕ್ಕೋಸ್ಕರ ನಾವು ಚಂದ್ರಘಂಟಾ ದೇವಿಯನ್ನು ಪೂಜೆ ಮಾಡಬೇಕು ಅಂತಲೂ ಸಹ ನಾವು ನಂಬಬಹುದು. ಹಾಗೆಯೇ ಚಂದ್ರಘಂಟಾ ದೇವಿಯ ಒಂದು ರೂಪ ತಾಯಿಯ ಮದುವೆಯ ರೂಪ ಆಗಿರುತ್ತೆ. ಶಿವನನ್ನು ಮದುವೆ ಆಗಂಥ ಸಂದರ್ಭದಲ್ಲಿ ಶಿವನ ಉಗ್ರ ರೂಪವನ್ನು ನೋಡಿ ಪಾರ್ವತಿ ದೇವಿಯ ತಾಯಿಯು ತುಂಬ ಭಯಪಟ್ಟಿರ್ತಾರೆ. ಹಾಗಾಗಿ ಪಾರ್ವತಿ ದೇವಿಯು ಚಂದ್ರಘಂಟ ರೂಪವನ್ನು ತಾಳ್ತಾರೆ ಅನ್ನೋದು ಸಹ ಒಂದು ಪುರಾಣ ಕತೆ ಇದೆ. ಈ ದಿನದ ಬಣ್ಣ ನೀಲಿ ಬಣ್ಣ ಆಗಿರುತ್ತೆ. ನೀಲಿ ಬಣ್ಣವನ್ನು ಏನಕ್ಕೋಸ್ಕರ ಧರಿಸ್ಬೇಕಪ್ಪ ಅಂತ ಹೇಳಿದ್ರೆ, ಆಂತರಿಕ ಶಾಂತಿ, ಅಭಿವೃದ್ಧಿ ಹಾಗೆ ಸಂತೃಪ್ತಿ ಅನ್ನೋ ಗುಣಗಳನ್ನು ಇದು ಸಾರುತ್ತೆ. ಹಾಗಾಗಿ ನಾವು ನೀಲಿ ಬಣ್ಣವನ್ನು ಧರಿಸ್ತಕ್ಕಂಥದ್ದು. ನಾನು ಎಂದಿನಂತೆ ಇವತ್ತು ಕೂಡ ತಾಯಿಯ ಮತ್ತೊಂದು ಪಾದವನ್ನು ಬಿಡಿಸ್ದೆ ರಂಗೋಲಿಯ ಮೂಲಕ. ನಾನು ಒಂದು ಥೀಮ್ಗೋಸ್ಕರ ಇವತ್ತು ನೀಲಿ ಬಣ್ಣದಲ್ಲಿ ಸಹ ಬಿಡಿಸಿದ್ದೀನಿ. ಅದಾದ ನಂತರ ನೈವೇದ್ಯಕ್ಕೆ ಅಂತೇಳಿ ಇಲ್ಲಿ ನಾವು ಸಾವಿಗೆ ಪಾಯಸವನ್ನು ಸಹ ಮಾಡಿದ್ವಿ. ಸಾವಿಗೆ ಆಲ್ರೆಡಿ ಹುರಿದಿರೋದ್ರಿಂದ ಡೈರೆಕ್ಟ್ ನಾನು ಅದನ್ನೇ ಬೇಯಿಸೋದಕ್ಕೆ ಹಾಕ್ಕೊಂಡೆ. ಚೆನ್ನಾಗಿ ಅದು ಬೆಂದಾದ ನಂತರ ಸ್ವಲ್ಪ ನೀರಲ್ಲಿ ಫಸ್ಟು ಬೇಯಿಸ್ಕೊಂಡು, ಅದಾದ ನಂತರ ಕೆಲವರು ಹಾಲನ್ನೇ ಸಹ ಬೇಯಿಸ್ಕೊಳ್ತಾರೆ. ಬಟ್ ನಾನು ಅದಾದ ನಂತರ ಇಲ್ಲಿ ಹಾಲನ್ನು ಸೇರಿಸಿ ಬೇಯಿಸಿರೋದು. ಅದಾದ ನಂತರ ನಾವು ಮಿಲ್ಕನ್ನು ಸಹ ಕ್ರೀಮನ್ನು ಸಹ, ಮಿಲ್ಕ್ ಕ್ರೀಮನ್ನು ಸಹ ಸೇರಿಸ್ಕೋಬೋದು. ಇಲ್ಲ ಅಂತೇಳಿದ್ರೆ ಇಲ್ಲಿ ನಾನು ಕಸ್ಟರ್ಡ್ ಪೌಡರನ್ನು ಉಪಯೋಗಿಸ್ಕೊಳ್ತಾ ಇದ್ದೀನಿ. ಇದರ ಒಂದು ರುಚಿನೂ ಸಹ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನು ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸಹ ತುಂಬಾ ಥಿಕ್ನೆಸ್ಸನ್ನು ಕೊಡುತ್ತೆ. ಹಾಗಾಗಿ ಇಲ್ಲಿ ಕಸ್ಟರ್ಡ್ ಪೌಡರನ್ನು ಯೂಸ್ ಮಾಡ್ಕೊಂಡಿರೋದು. ಇದಾದ ನಂತರ ರುಚಿಗೆ ಸಕ್ಕರೆ ಎಷ್ಟು ಯೂಸ್ ಮಾಡ್ತೀವೋ, ಎಷ್ಟು ಸ್ವೀಟ್ ಬೇಕನ್ಸುತ್ತೋ ಅಷ್ಟು ಸಕ್ಕರೆಯನ್ನು ಯೂಸ್ ಮಾಡಿಕೊಂಡು ಒಂದು 10 ನಿಮಿಷ ಕುದಿಯೋದಕ್ಕೆ ಬಿಟ್ಟರೆ ಇಲ್ಲಿ ನಮಗೆ ಸೇಮಿಯಾ ಕೂಡ ರೆಡಿ ಆಗುತ್ತೆ. ನಾನಿವತ್ತು ನೈವೇದ್ಯಕ್ಕೆ ಅಂತೇಳಿ ಇದನ್ನು ರೆಡಿ ಮಾಡಿಕೊಂಡಿದ್ದೆ. ಇದಾದ ನಂತರ ನಾನು ದ್ರಾಕ್ಷಿ ಮತ್ತು ಗೋಡಂಬಿ ಹಾಕಿ ತುಪ್ಪದಲ್ಲಿ ಹುರಿದು ಅದನ್ನು ಪಾಯಸಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಪಾಯಸ ಕೂಡ ರೆಡಿ ಆಗುತ್ತೆ. ಇದಾದ ನಂತರ ಎಲ್ಲ ಪೂಜೆಯನ್ನು ಸಹ ಮುಗಿಸ್ಕೊಂಡು ನೈವೇದ್ಯವನ್ನು ಸಹ ಇಟ್ಟು ಅದಾದ ನಂತರ ಕ್ವಿಕ್ಕಾಗಿ ಒಂದು ರೈಸ್ ರೆಸಿಪಿಯನ್ನು ಮಾಡಿಕೊಂಡಿದ್ದೆ, ಕ್ಯಾಪ್ಸಿಕಮ್ ರೈಸನ್ನು. ಆ ಒಂದು ರೆಸಿಪಿಯನ್ನು ಸಹ ನಾನಿಲ್ಲಿ ನಿಮ್ಮ ಜೊತೆ ಶೇರನ್ನು ಮಾಡ್ಕೊಂಡಿದ್ದೀನಿ. ಡೈಲಿ ಯಾವ ನೈವೇದ್ಯ ಆಗುತ್ತೋ ಅದನ್ನು ನೀವು ಇಡ್ಬೋದು. ಅದಾದ ನಂತರ ಇಲ್ಲಿ ಮೊದಲಿಗೆ ನಾನು ರೈಸನ್ನು ಮಾಡಿ ಇಟ್ಕೊಂಡಿದ್ದೆ. ಇವಾಗ ನಾವು ಕ್ಯಾಪ್ಸಿಕಮ್ ರೈಸ್ಗೆ ಒಂದು ಮಸಾಲೆಯನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಆ ಒಂದು ಮಸಾಲೆಯನ್ನು ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಬಾಣಲಿ ಕಾಯೋದಕ್ಕೆ ಇಟ್ಟು ಮೊದಲಿಗೆ ನಾನಿಲ್ಲಿ ಒಂದು 4 ಟೇಬಲ್ ಸ್ಪೂನಷ್ಟು ಕಡಲೆ ಬೀಜವನ್ನು ತಗೊಳ್ತಾ ಇದ್ದೀನಿ. ನಂತರ 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಹಾಗೆ 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದಾದ ನಂತರ ಚೆನ್ನಾಗಿ ಹುರ್ಕೋಬೇಕು. ಇದಾದ ನಂತರ ನಾನಿಲ್ಲಿ ಧನಿಯವನ್ನು ಸಹ ಸೇರಿಸ್ಕೊಳ್ತೀನಿ. 1 ಟೇಬಲ್ ಸ್ಪೂನಷ್ಟು ಧನಿಯಾ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ಹಾಕಿದ್ರೆ ಅದ್ರ ಸ್ಮೆಲ್ ತುಂಬಾ ಬರೋದ್ರಿಂದ ಅಷ್ಟೊಂದು ಟೇಸ್ಟ್ ಅನಿಸಲ್ಲ. ಹಾಗೆಯೇ ಒಂದು 4 ಮೆಣಸಿನ ಹಣ್ಣನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಬೇಕಂತ ಹೇಳಿದ್ರೆ ನಂತರ ಅಚ್ಕಾರದ ಪುಡಿ ಸೇರಿಸ್ಕೋಬೋದು. ಇವಾಗ ಇಷ್ಟೇ ಖಾರ ಸಾಕಾಗುತ್ತೆ. ಮೊದಲೇ ಜಾಸ್ತಿ ಮೆಣಸಿ ಹಣ್ಣನ್ನು ಸೇರಿಸ್ಕೊಳ್ಳೋದ್ರಿಂದ ಜಾಸ್ತಿನೇ ಖಾರ ಆಗುತ್ತೆ. ಹಾಗಾಗಿ ಒಂದು 4 ಸೇರಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ 1 ಟೀ ಸ್ಪೂನಷ್ಟು ಕಪ್ಪು ಎಳ್ಳನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಬೇಕಂತೇಳಿದ್ರೆ ವೈಟ್ ಎಳ್ಳನ್ನು ಸಹ ಸೇರಿಸ್ಕೋಬೋದು, ಏನಿಲ್ಲ, ಫ್ಲೇವರ್ ಏನು ಚೇಂಜ್ ಆಗಲ್ಲ, ಟೇಸ್ಟ್ ಸಹ ಏನು ಚೇಂಜ್ ಆಗಲ್ಲ, ಕಲರ್ ಸ್ವಲ್ಪ ಚೇಂಜ್ ಅಂತ ಅನಿಸುತ್ತೆ ಅಷ್ಟೇ. ಇದಾದ ನಂತರ ಅದನ್ನು ಸ್ವಲ್ಪ ಹಾರೋದಕ್ಕೆ ಬಿಟ್ಟು ಅದನ್ನು ಪೌಡ್ರು ಮಾಡ್ಕೋಬೇಕಾಗುತ್ತೆ. ಇವಾಗ ಅದು ಪೌಡ್ರ್ ಆದ ನಂತರ ನಾನಿವಾಗ ಕ್ಯಾಪ್ಸಿಕಮ್ ರೈಸನ್ನು ಮಾಡ್ಕೊಳ್ಳೋಕ್ಕೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಬಾಣಲಿಯನ್ನು ಇಟ್ಟು ಎಣ್ಣೆ ಹಾಕಿ ಸಾಸಿವೆಯನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಸಿಡಿದಾದ ನಂತರ ನಾನಿಲ್ಲಿ ಜೀರಿಗೆಯನ್ನು ಸಹ ಸೇರಿಸ್ಕೊಳ್ತೀನಿ. ಕಡಲೆಬೇಳೆ, ಉದ್ದಿನಬೇಳೆ, ಟೇಸ್ಟ್ಗೆ ತಿನ್ನೋದಕ್ಕೆ ಏನೇನು ಸಿಗುತ್ತೆ ಚೆನ್ನಾಗಂತ ಅನಿಸುತ್ತೋ ಅದೆಲ್ಲವನ್ನು ಸಹ ನಾವಿಲ್ಲಿ ಸೇರಿಸ್ಕೋಬೋದು. ಬೇಕಂದರೆ ಸೇರಿಸ್ಕೋಬೋದು, ಬೇಡ ಅಂತೇಳಿದ್ರೆ ಸ್ಕಿಪ್ ಕೂಡ ಮಾಡ್ಬೋದು. ಕಡಲೆ ಬೀಜ ಕೂಡ ಸೇರಿಸ್ಕೋಬೋದು, ಬಟ್ ನಾನಿಲ್ಲಿ ಅದೇನನ್ನು ಸೇರಿಸ್ಕೊಂಡಿಲ್ಲ.
ಇದೆರಡು ಸ್ವಲ್ಪ ಫ್ರೈ ಆದಮೇಲೆ ನಾನಿಲ್ಲಿ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿಯನ್ನು ಸೇರಿಸ್ಕೊಂಡಿದ್ದೀನಿ. ಎರಡನ್ನೂ ಸೇರಿಸಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದಾದ ನಂತರ ನಾವಿಲ್ಲಿ ಕ್ಯಾಪ್ಸಿಕಮನ್ನು ಸಹ ಸೇರಿಸ್ಕೊಳ್ಳೋಣ. ಕ್ಯಾಪ್ಸಿಕಮನ್ನು ಸ್ವಲ್ಪ ಉದ್ದುದ್ದಾಗೆ ಕಟ್ ಮಾಡಿದ್ರೇ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಸಹ ಮಧ್ಯ ಮಧ್ಯೆ ಸಿಗೋದ್ರಿಂದ ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ದೊಡ್ಡದಾಗಿ ಉದ್ದಕ್ಕೇನೆ ಇದನ್ನು ಕಟ್ ಮಾಡ್ಕೋಬೇಕು. ಹಾಗೆಯೇ ತುಂಬ ಜಾಸ್ತಿ ಫ್ರೈ ಮಾಡೋದು ಸಹ ಬೇಕಾಗಲ್ಲ, ಸ್ವಲ್ಪನೇ ಫ್ರೈ ಮಾಡಿದ್ರೆ ಸಾಕಾಗುತ್ತೆ. ಇದಾದ ನಂತರ ಒಂದು ಟೊಮೊಟೊವನ್ನು ಸಹ ನಾನು ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ನಾನು 4 ಜನಕ್ಕೆ ಆಗುವಷ್ಟು ಕ್ವಾಂಟಿಟಿಯಲ್ಲಿ, ಅಂದರೆ 1.5 ಪಾವಷ್ಟು ಅನ್ನದಲ್ಲಿ ನಾನು ಈ ಒಂದು ರೈಸ್ನ ಪ್ರಿಪೇರ್ ಮಾಡ್ಕೊಳ್ತಾ ಇರೋದು. ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕಂತೇಳಿದ್ರೆ ಇದನ್ನೇ ಎಷ್ಟು ಜಾಸ್ತಿ ಜನ ಇದ್ದಲ್ಲಿ ಸ್ವಲ್ಪ ಡಬಲ್ ಕ್ವಾಂಟಿಟಿಯಲ್ಲಿ ತಗೊಂಡ್ರೆ ಮುಗಿಯುತ್ತೆ. ಸ್ವಲ್ಪ ಇಷ್ಟೇ ಫ್ರೈ ಆಗಲಿ. ಇದಾದ ನಂತರ ನಾನು ಆ ಹುರಿದಿದ್ದಂತಹ ಕಾಳುಗಳನ್ನು ಪೌಡರ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ತಣ್ಣಗಾದ ನಂತರನೇ ಪೌಡರ್ ಮಾಡಿದ್ರೇ ತುಂಬಾ ಚೆನ್ನಾಗಿರುತ್ತೆ. ಇದು ಪೌಡರ್ ಆದ ನಂತರ ನಾನಿಲ್ಲಿ ಸ್ವಲ್ಪ ಕ್ಯಾರೆಟನ್ನು ಸಹ ತುರಿದು ಇಟ್ಕೊಂಡಿದ್ದೆ, ಕ್ಯಾರೆಟನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಕ್ಯಾರೆಟನ್ನು ಮೊದಲೇ ಸೇರಿಸಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ಮೆತ್ತಗಾಗ್ಬಿಡುತ್ತೆ ತಿನ್ನೋದಕ್ಕೆ. ಹಾಗಾಗಿ ನಾನು ಕೊನೆಯಲ್ಲಿ ಚೆನ್ನಾಗಿರುತ್ತೆ ಅಂಥೇಳಿ ಕೊನೆಯಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಸೇರಿಸಾದ ನಂತರ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸಹ ಇಲ್ಲಿ ಸೇರಿಸ್ಕೊಳ್ಳೋದು. ಎಲ್ಲವನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದೊಳ್ಳೆ ಮಿಕ್ಸನ್ನು ಕೊಟ್ಟರೆ ಇವಾಗ ಗೊಜ್ಜು ರೆಡಿಯಾಗುತ್ತೆ. ಇದಕ್ಕೆ ರೈಸನ್ನು ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಪೌಡ್ರನ್ನು ಮಿಕ್ಸ್ ಮಾಡೋದಕ್ಕೆ ಮೊದಲೇ ಚೆನ್ನಾಗಿ ಎಲ್ಲವನ್ನು ಫ್ರೈ ಮಾಡ್ಕೋಬೇಕು. ಪೌಡ್ರನ್ನು ಮಿಕ್ಸ್ ಮಾಡಾದ ನಂತರ ಮತ್ತೆ ಇನ್ನೇನು ಫ್ರೈ ಮಾಡೋ ಅಂಥದ್ದಿರಲ್ಲ, ಡೈರೆಕ್ಟು ರೈಸನ್ನು ಮಿಕ್ಸ್ ಮಾಡ್ಕೊಳ್ಳೋದು. ನಾನಿಲ್ಲಿ ಇನ್ನೂ ಸ್ವಲ್ಪ ಖಾರ ಬೇಕಂತ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಸಹ ಸೇರಿಸ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಖಾರ ಎಷ್ಟು ಬೇಕು ಅಂತ ಅನಿಸುತ್ತೋ ಆ ರೀತಿಯಾಗಿ ಅಡ್ಜಸ್ಟ್ ಮಾಡ್ಕೋಬೇಕು. ಪೌಡ್ರು ಸೇರಿಸಾದ ನಂತರ ಮತ್ತೆ ಮತ್ತೆ ಫ್ರೈ ಮಾಡಿದ್ರೆ ಅದು ಫ್ಲೇವರೇ ಹಾಳಾಗುತ್ತೆ. ಹಾಗಾಗಿ ಪೌಡ್ರು ಸೇರಿಸಿದ ನಂತರ ಫ್ಲೇಮನ್ನು ಆಫ್ ಮಾಡಿದ್ರೆ ಮುಗೀತು. ಹಾಗೆಯೇ ನಾನಿಲ್ಲಿ ರೈಸನ್ನು ಸಹ ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಗೊಜ್ಜನ್ನು ಇಟ್ಟು ಸಹ ತಿನ್ಬೋದು, ಬಟ್ ಯಾವುದೇ ಒಂದು ಗೊಜ್ಜಾದ್ರೂ ಅಷ್ಟೇ ಆವಾಗಲೇ ಫ್ರೆಶ್ಶಾಗಿ ಮಾಡಿ ತಿಂದ್ರಷ್ಟೇ ಅದ್ರ ಫ್ಲೇವರ್ ಚೆನ್ನಾಗಿರ್ತಕ್ಕಂಥದ್ದು. ಮತ್ತೆ ಇಟ್ಟರೆ ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ಎಷ್ಟು ಬೇಕೋ ಅಷ್ಟೇ ಕ್ವಾಂಟಿಟಿಯಲ್ಲಿ ಮಾಡಿ ತಿಂದರೆ ಚೆನ್ನಾಗಿರುತ್ತೆ. ಇದು ಒಂದು ಆ ಕಡಲೆ ಬೀಜ ಅದೆಲ್ಲ ಹುರಿದು ಹಾಕಿರೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು. ಹಾಗೆಯೇ ಈ ವಾಂಗಿಬಾತ್ ತಿಂತೀವಲ್ಲ ಆ ರೀತಿ ಟೇಸ್ಟಲ್ಲಿ ಅನಿಸ್ತಾ ಇತ್ತು. ಇದೊಂಥರ ಅದಕ್ಕೆ ಹುಣಸೆಹಣ್ಣೆಲ್ಲ ಸೇರಿಸಿರ್ತೀವಿ, ಬಟ್ ಇದೇ ಒಂದು ರೀತಿಯಾಗಿ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಮಾಡ್ತಾ ಇರಬೇಕಾದ್ರೇ ಆರೋಮ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ, ಅಷ್ಟೊಂದು ಗಮ್ಮಂತ ಸ್ಮೆಲ್ ಬರ್ತಾ ಇರುತ್ತೆ ಇದು. ಮೇಲೆ ಇವಾಗ ರೈಸನ್ನು ಸೇರಿಸಾದ ನಂತರ ಎಷ್ಟು ಉಪ್ಪು ಬೇಕೋ ಅದನ್ನು ಸಹ ನೋಡಿ ಮತ್ತೆ ಒಂದು ಸಲ ಟೇಸ್ಟ್ ಮಾಡಿದರೆ ಆಯಿತು. ಹಾಗೆ ಕೊನೆಯದಾಗಿ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಸರ್ವ್ ಮಾಡಿದ್ರೆ ಮುಗೀತು. ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಸರ್ವ್ ಕೂಡ ಮಾಡಿದ್ದೀನಿ. ಈ ರೀತಿಯಾಗಿ ಬಂದಿತ್ತು, ತುಂಬಾ ಚೆನ್ನಾಗಿ ಅಂತ ಅನಿಸ್ತು. ಯಾವಾಗಲೂ ಒಂದೇ ರೀತಿಯಾದಂಥ ರೈಸನ್ನು ತಿಂತಾ ಇರ್ತೀವಲ್ಲ, ಹಾಗಾಗಿ ಈ ರೀತಿಯಾಗೂ ಸಹ ನಾವು ಟ್ರೈ ಮಾಡ್ಬೋದು. ಖಂಡಿತವಾಗಿಯೂ ಸಹ ನಾನು ಈ ರೀತಿಯಾಗಿ ಮಾಡ್ಕೊಳ್ತೀನಿ. ನೀವು ಯಾವ ರೀತಿಯಾಗಿ ಮಾಡ್ಕೊಳ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ, ಹಾಗೆಯೇ ಒನ್ ಟೈಮ್ ಟ್ರೈ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ ಅಂತ ಕೇಳ್ಕೊಳ್ತೀನಿ. Thank you so much.